ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಶಾರ್ಟ್ ವಿಡಿಯೋ ಮಾಡಿದ್ದೀನಿ. ಸೊಪ್ಪಿನ ಮಡಿ ಹಾಕ್ತಾಯಿದ್ದೀವಿ ಇವತ್ತು. ಸೊಪ್ಪಿನ ಮಡಿ ಹಾಕೋಕ್ಕೆ ಎಲ್ಲ ಅಗ್ದು ಮಣ್ಣೆಲ್ಲನೇ ಸುತ್ತ ಹಾಕ್ತವ್ರೆ ನೋಡಿ ನಮ್ಮ ಮನೆಯವರು. ಸೊಪ್ಪಿನ ಮಡಿ ಹಾಕೋಣಂತ ಕೀರೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಎರಡು ಮಿಕ್ಸಾಗಿ ಹಾಕ್ತಾಯಿದ್ದೀವಿ ಮನೆ ಹತ್ರನೇ ನೋಡಿ. ಎಲ್ಲ ಇದು ಮಾಡಿ ಕ್ಲೀನ್ ಮಾಡಿ ಎಲ್ಲ ಅಗ್ದು ಮಣ್ಣು ಹಾಕ್ತವ್ರೆ ಸುತ್ತ. ಸೊಪ್ಪಿನ ಮಡಿ ಹಾಕೋ ವಿಧಾನ ನೋಡಿ, ಎಲ್ಲ ಅಗಿತವ್ರೆ. ಇದು ಪುಡಿ ಗೊಬ್ಬರ, ಪುಡಿ ಗೊಬ್ಬರ ಹಾಕಿರೋದನ್ನ ಎಲ್ಲನೂ ಹುಲ್ಲಾಯ್ತವ್ರೆ. ಕೀರೆ ಬೀಜ, ದಂಟಿನ ಬೀಜ. ಇದೇ ಕೀರೆ ಬೀಜ ಮತ್ತು ದಂಟಿನ ಬೀಜ ಎರಡು ಮಿಕ್ಸ್ ಆಗೈತೆ. ಇದೇ ಬೀಜ, ಇದು ಬೀಜ ತಗೊಂಡೋಗಿ ಈಗ ಅಲ್ಲಿ ಹಾಕ್ತೀವಿ ನೋಡಿ. ಮಣ್ಣೊಳಗೆ ಒಂದು ಸ್ವಲ್ಪ ಸುರ್ಕೊಂಡು ಹಾಕ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವರು ಮಣ್ಣೊಳಗೆ ಒಂದು ಸ್ವಲ್ಪ ಸುರ್ಕೊಂಡ್ರು. ಅದನ್ನು ಅದರೊಳಗೆ ಮಿಕ್ಸ್ ಮಾಡಿ ಈಗ ಪೂರ್ತಿ ಹಾಕ್ತಾರೆ ನೋಡಿ. ಅದು ಬರೀ ಬೀಜನೇ ಹಾಕೋಕೆ ಹೋದರೆ ಕೈಗೆ ಸಿಗಲ್ಲ ಅಂದ್ಬಿಟ್ಟು ಮಣ್ಣೊಳಗೆ ಮಿಕ್ಸ್ ಮಾಡ್ಕೊಂಡು ಆ ಥರ ಹಾಕ್ತಾರೆ. ಪೂರ್ತಿ ಹಾಕಾಯಿತು. ಹಾಕಿದ್ಮೇಲೆ ಈಗ ಅದನ್ನು ಕೆದರಾಡಬೇಕಲ್ಲ, ಬೀಜ ಮೇಲೆ ಕೂತಿರ್ತವೆ ಅಂದ್ಬಿಟ್ಟು ಮಣ್ಣೊಳಗೆ ಆ ಥರ ಆಡ್ತಾರೆ. ಈ ಥರ ಮಾಡಾದ್ಮೇಲೆ ನೀರು ಹಾಕ್ತಾರೆ. ನೋಡಿ, ಇದೆಲ್ಲ ಆದಮೇಲೆ ಫೈನಲಿ ನೀರು ಹಾಯಿಸ್ತವ್ರೆ. ನೀರು ದಪ್ಪವಾಗೂ ಹಾಕ್ಬಾರ್ದು, ಈ ಥರ ಬೀಳ್ಬೇಕು ನೀರು. ಅತಿ ದಪ್ಪ ಆದರೆ ಬೀಜ ಕೊಚ್ಚೋಯ್ತದೆ ನೋಡಿ. ಈ ಥರ ಬೀಳ್ಬೇಕು ನೀರು. ಫೈನಲಿ ಮುಗೀತು. ಇವಾಗ ಅಕ್ಕಿ ಸುತ್ತ ಉದುರಿಸ್ಬೇಕು. ಅದೇನಕ್ಕೆ ಅಂದರೆ ಇರುವೆಗಳು ಬರ್ತವಲ್ಲ, ಅವು ಕೀರೆ ಬೀಜ ದಂಟಿನ ಬೀಜ ಎತ್ಬಿಡ್ತವೆ ಮಡಿಯಿಂದ ಅಂದ್ಬಿಟ್ಟು ಅಕ್ಕಿ ಸುತ್ತ ಉದುರಿಸ್ತಾರೆ. ಬರೋ ಇರುವೆಗಳು ಅಲ್ಲೇ ಬಂದು ಅಕ್ಕಿ ಎತ್ಕೊಂಡು ಹೋಗಲಿ ಅಂತ ಈಗ ಅಕ್ಕಿ ಸುತ್ತ ಉದುರಿಸ್ಬೇಕು.
ಇರ್ವ.